ಅದಾದ ಅವ್ರು ಮತ್ತೆ
ದಿವಸ ನೀ ಕರ್ಕೊಂಡು ಹೋಗು.
ಹ್ಞೂ
ಮಂಗಳವಾರ
ಮಂಗಳವಾರ ಇಲ್ಲಿ ಬಂದು ನಾನು ಬಂದು ಕರ್ಕೊಂಡು
ಇಲ್ರಿ, ಇಲ್ಲಿಂದ ಹೇಳ್ರಿ.
ಅವ್ರಿಗೆ ಸೋಮವಾರ ಕರ್ಕೊಂಡು ಹೋಗೋ, ನಾಳೆ ಕರ್ಕೊಂಡು ಹೋಗೋ, ನೀ ಬುಕ್ ಮಾಡಿ ಹೋಗು.
ಹೊರಗೆ
ಆಮೇಲೆ ಮಂಗಳವಾರ
ಇತ್ತು ನಮಸ್ಕಾರ.
ಎಲ್ಲ ಸರಿ ಮಾಡ್ತೀನಿ,
ಎಲ್ಲ ಸರಿ ಆಗತ್ತೆ ರೀ. ಈಗ ಅಲ್ಲಿ ಅಜ್ಜರ್ ಕರ್ಕೊಂಡು ಹೋಗ್ತಿರಲ್ಲ, ಗೊತ್ತಾಗತ್ತೆ.
ಎಲ್ಲ ಸರಿ ಮಾಡ್ತೀನಿ.
ಹ್ಞೂ
ಇಲ್ಲಿ ಮಂಗಳವಾರ ದಿವಸ ನಿಮ್ಮ ಮನೆಗೆ
ಹಾಂ ಹಾಂ
ಕರ್ಕೊಂಡು ಬಾ ಅಂತೇಳಿ ಇಲ್ಲಿ ಬುಕ್ ಮಾಡಿ ಹೋಗ್ಬೇಕು.
ಹಾಂ
ಗದಿಗೆ ಇಳಿದಂದ್ರೆ ಹೋಗ್ರಿ.
ಅಂದ್ರೆ ನಿನ್ನ ಪ ಯಾವ ಆ ಮಾಲಿಂಗ್ಪುರದ ಬಾನಪ್ಪ.
ಮಾಲಿಂಗ್ಪುರ ಯಾರ್ರಿ?
ಹ್ಞೂ.
ಇಲ್ಲೇ ಅದಾರ.
ಹೋದ ವಾರ ನನ್ನ ಗದ್ದಿಗೆ ಮುಗ್ಗುದಿಂದ
ಹ್ಞೂ, ಹೌದು ಹೌದು ರೀ.
ನಿಮ್ಮ ಭಕ್ತರ ಮನೆಗೆ ನೀವು ನಿಮ್ಮ ಅಜ್ಜ
ಕುಷ್ಟಗಿ ಹೋಗಿದ್ದು ರೀ, ಕುಷ್ಟಗಿ ಕಡೆಗೆ ಹೋಗಿದ್ವಿ, ಅವಾಗ ಬಂದಿದ್ರು ಅವರು.
ಎಷ್ಟು ಮಂದಿ ಬಂದಿರಮ್ಮ
ಹಾಂ, ಇಲ್ಲೇ ಅದಾರ.
ಜನವ ತಬ್ಬಲಿಕ್ ಹೋಯ ಸುಮ್ಮಿ ನೀನು ನಂಬ್ತೀಯ?
ನಂಬ್ತದೆ.
ನಂಬ್ತೀರಾ?
ನಂಬ್ತೀವಿ.
ನಂಬ್ತಾರಂತ
ನಮ್ಮೂರಾಗೂ ಎಲ್ಲ ದೇವ್ರು ಅದಾರ್ರಿ. ನಾವು ಮುಲ್ಲಾಗಳು ಅದೀವಿ.
ಹ್ಞೂ, ಅವರು ದೇವ್ರ ಕುಂದರ್ಸ್ತಾರಂತ.
ನಾವ ದೇವ್ರ ಕುಂದರ್ಸ್ತೀವಿ.
ಅದು ಗೊತ್ತಾಗೆ ದಾರ ಕಟ್ಲಾರ್ದ ಹೋದ್ರಿ ನಾನು.
ಹೌದು ಹೌದು.
ನನ್ನ ಹಾಕಲ್ಲಿ ನಿಮ್ಗೆ ತಿಳಿದಿಲ್ಲ.
ಬರ್ತೀನಿ.
ನಾ ಇವರು ನನ್ನ ಸೇವಕರದರ.
ಹ್ಞೂ
ವಾದ ವಾರನು ಬಂದ ದಾರಿ ಕಾದು ಹೋಗ್ಯಾರ
ಹ್ಞೂ
ಅಂತ ನಾ ಕರೆದಿನಿ. ನನ್ನ ಬೂದಿ ನಂಬ್ರಪ್ಪ.
ಕೊಡಿ.
ಅಜ್ಜಾರ ಬೂದಿ ನಂಬ್ಕೊಂಡು ಹೋಗ್ರಿ.
ನೀ ಸೇವಾ ಮಾಡೋರು ಎಲ್ಲಾರು ಒಂದೈತಿ,
ಹ್ಞೂ
ಶಾಕ್ ಒಂದ ಇರ್ತೀವಿ ನಾವು. ನಟ್ಟು ಬದ್ ಬದ್ಲ, ಸ್ಥಾನ ಬದ್ಲ, ಪವಾಡಗಳು ಒಬ್ಬೊಬ್ರು ಬದ್ಲ.
ಹೌದು ಹೌದು.
ಹಾಂ
ಅದೇ ಯಾವ ಪವಾಡಗಳು ಇದ್ರ ಕೂಡ ಒಂದ ಶಾಕ್. ಅದ ನೀವು ನಂಬಕ ಆ ಥರ ಮಾಡ್ಬೇಕು.
ಹಾಂ
ದರ್ಗಾ ಹತ್ರಪ್ಪ ಅಮಾಸಿ ಹೆಬ್ಬಳ್ಳಿ
ಹೆಬ್ಬಳ್ಳಿ ದರ್ಗಾಕ್ ರೀ ಅಲ್ಲಿ.
ಹಾಂ
ಹೆಬ್ಬಳ್ಳಿ ದರ್ಗಾ ಹತ್ರಿ. ನಾವು ಇಷ್ಟು ಸೇವಾ ಮಾಡ್ತೀವಿ, ನಾವು ಮುಜೆವಾರದೀವಿ, ನಮಗ್ ಒಂದ್ ತಪ್ಪುತ್ಲೆ ಒಂದ್ ಕಂಟಿಗೆ ಯಾಕ, ಕಾಡಾಟ ಯಾಕ, ಪೀಡಾ ಯಾಕ ಅಂತ ವಿಚಾರ ಮಾಡ್ತಾರೆ.
ಹಾಂ
ಹೌದನ್ರಿ? ಹೌದು ಹೌದಂತ ಹೌದು.
ಹೌದನ್ನಲ್ಲ ಮತ್ತೆ? ಹ? ನೀವು ಸೇವಾ ಮಾಡುವಲ್ಲಿ, ನೀವು ದುಡ್ಕೊಳ್ಳಲ್ಲಿ ಅಲ್ಲೇ ಒಟ್ಟು ಅಂತರಂಗ ಬದ್ದಿ ಐತಿ.
ನನಗೆ ಕಾಣಕತ್ತೆ. ಅದಕ್ಕೆ ಅಮಾಸಿ ಹೆಬ್ಬಳಿಗೆ ಹತ್ತಿರ
ಹಾಂ.
ಆ ಸ್ಥಾನಕ್ಕೆ ಒಮ್ಮೆ ನಾ ಬರ್ಬೇಕಾಗೈತಿ
ಹ್ಮ್.
ಅಂದಾಗ ಸುದ್ದಾಗತ್ತೆ.
ಹಾಂ.
ಮತ್ತೆ ಕರ್ಕೊಂಡು ಹೋಗುದು
ಕರ್ಕೊಂಡು ಹೋಗ್ತಾರೆ ಒಮ್ಮೆ ಅಜ್ಜರ್ಗೆ ಒಮ್ಮೆ ನಿಮ್ಮ ಮನೆಗೆ.
ಹಾಂ.
ನೀಗುತ್ತೋ ನೀಗುದು
ನಾವು
ಇರುದ ಅಲ್ಲೈತಿ.
ಹ್ಮ್.
ನೀವು ಠಿಕಾಣಿ
ಹ್ಮ್.
ಎಲ್ಲಿ ಮಾಡ್ತೀರಿ ಆ ಊರಿಗೆ ಕರ್ಕೊಂಡು ಹೋಗ್ರಿ.
ಹ್ಮ್.
ಅಲ್ಲಿಂದ ಬೇಕಾದ್ರೆ ಅಲ್ಲಿಗೆ ಹೋರಿ, ಅದಕ್ಕೂ ಪರ್ಮಿಷನ್ ಕೊಡ್ತೀನಿ.
ಹ್ಮ್. ಹ್ಮ್.
ಎರಡು ಕಡೆ ಕೊಟ್ಟರು
ಹಾಂ.
ಹ್ಮ್.
ಪರ್ಮಿಷನ್.
ಹ್ಮ್.
ಇಲ್ಲಿ ಬುಕ್ ಮಾಡಿ ಹೋರಿ.
ಹ್ಮ್.
ಕುಂದ್ರು.
ಪೊಲೀಸ್ ಬಂದ ನೋಡಪ್ಪ ಒಬ್ಬ ಹೆಬ್ಬಳ್ಳಿ ಅದನ್ನ ಬೂದಿ ನಂಬಿ ನಡ್ಕೋ. ಹದಿನಾರು ವರ್ಷ ಆಗೈತಲ್ಲ, ನಿನ್ನ ಹೆಂಡತಿ ಯಾವ ದಿಕ್ಕಿಗೈತಿ ನಿನ್ನ ಹೆಂಡತಿ ಊರು?
ಬಾಂಬೆ.
ಬಾಂಬೆ. ಇಪ್ಪತ್ತೊಂದ್ ದಿವಸ ಬಾಂಬೆ ಕಡೆ ಇಪ್ಪತ್ತೊಂದ್ ದಿನ ಒಂದು ಲಿಂಬೆಹಣ್ಣು ಎಸಿಬೇಕ
ಹಾಂ. ಹಾಂ.
ಆಗತ್ತನ?
ಹಾಂ.
ಆಗತ್ತಾರೆ.
ಹಾಂ.
ಮುಸ್ಲಿಮ್ಸ್ ಅದಲ್ಲಿನ ಯಾವ ಮಂದಿ ಮಾತಾಡ್ದ ಪಡ್ಕೋಬೇಕಂದ್ರ
ಹಿಂದೂ. ಹಾಂ.
ನೀಗಿತೈತೋ ಇಲ್ಲೋ?
ಹ್ಞೂ.
ಆಗತ್ರಿ, ಮಾತಾಡೋದ್ರನ್ನ ಮಾಡ್ಬೇಕ್ರಿ ಅದನ್ನ.
ಹಾಂ.
ಹ್ಮ್.
ಹಾಂ.
ನಾಳೆ ಅಮಾಸಿಗೆ ಹೆಬ್ಬಳಿಗೆ ಹತ್ತ
ಹಾಂ.
ಇಪ್ಪತ್ತೊಂದು ಗದಿಲಿಂದ ನಿಮ್ಮ ಅಜ್ಜನ ಮಾಡಿಕೊಡನಪ್ಪ.
ಹ್ಞೂ, ಹೇಳ್ತೀರಿ.
ಹೌದಾ? ಪದ್ಧತಿನ ಹೇಳ್ ಕಳ್ಸಣ.
ಹ್ಞೂ, ಹೇಳ್ತೀರಿ.
ಬಾಂಬೆದ ಕಡೆ ನಿನ್ನ ಹೆಂಡತಿ ಊರ್ ದಿಕ್ಕಿನ ಕಡೆ ಬೀಸ್ಬೇಕ.
ಹಾಂ.
ನಿಮ್ಮ ಇದು ಮಾಡ್ಬೇಕು.
ಐದು ಅಮಾಸಿ ನನ್ನ ದರ್ಗಾ ಹತ್ಬೇಕ.
ಹಾಂ.
ಆ ತರ ನಂಬಿ ನಡ್ಕೊಂತೀನಂದ್ರ
ಹ್ಞೂ.
ಹೊಸದ್ ಕೊಡು.
ನಮ್ಮ ಅಜ್ಜಂದ ನಂಬಿಕೆ ನೋಡ್ರಿ ಮೇನ.
ಆಯ್ತು.
ಹ್ಞೂ, ನಂಬಿಕೆ ಇಟ್ಟು ಭಾಳ ಮಾಡ್ರಿ.
ಹಾಂ.
ಕುಂದ್ರು.
ಸಿಂದಗಿ ತಾಲೂಕಿನ ಒಬ್ಬ ಬಂದ ನೋಡ,
ಸಿಂದಗಿ.
ಹೌದು ಸ್ವಲ್ಪ
ಹೌದು ಸರ್.
ಇವಂದು ತೇರ್ ಎಳೆದ ಮೆಟ್ಟಿಗೆ ನಿಂತೈತಿ.
ನೋಡ್ರಿ, ನಿಮ್ಗೆ ಗೊತ್ತ್ರಿ ಅವು. ಹೌದ್ರಿ ಅಣ್ಣ?
ಹೌದು.
ಹೌದು.
ಹಗ್ಗ ತೇರಿನ ಹಗ್ಗ ಎಳೆದು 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 ಇನ್ನು ಒಂದ ಎಳಿ ನಿಂತೈತಿ.
ಹೌದ್ರಿ.
ಆ ಎಳಿ ಅದು ಒಂದ್ ಎಳಿ ಹರಿದ್ರ ಇಲ್ಲ ಇವ ಪಕ್ಕಲ್ಲಿ ಬೀಳ್ಬೇಕು, ಇಲ್ಲ ತೇರ್ ಪಕ್ಕಲ್ಲಿ ಬೀಳ್ಬೇಕು.
ಹ್ಞೂ ಹ್ಞೂ. ಹೌದು ಸರ್.
ಕೊಡು ಪ್ರಸಾದ.
ನಂಬಿಕೆ ನೋಡ್ರಿ.
ಅಜ್ಜ ಏನಂತಾನ ಗದಿಗೆ ಮುಗಿದ್ನಿ ಅಂತ ಕೇಳ್ಕೊ.
ಹ್ಞೂ.
ಹೌದು.
ಮುಗ್ದಿಂದ್ರ
ಹಾಂ ಹಾಂ
ಅದಕ್ಕೆ ನೀ ಗಟ್ಟಿದ್ರ ಇಲ್ಲ
ಗಟ್ಟಿನ್ರಿ. ಅಲ್ಲಿಂದ ಇಲ್ಲಿ ಬಂದೀನಿ ರೀ ಗಟ್ಟಿ ಮಾಡ್ಕೊಳಕ್ಕೆ.
ಕರ್ಕೊಂಡು ಹೋಗ್ಬೇಕ.
ನಮ್ಮ ಮನೆಗೆ ರೀ ಕರ್ಕೊಂಡು ಹೋಗ್ತೀನಿ.
ಆಟ್ ಮಾಡ್ರಿ.
ಅವನ್ ಕೇಳ
ಕರ್ಕೊಂಡು ಹೋಕ್ಕಿರ?
ಹಾಂ, ಕರ್ಕೊಂಡು ಹೋಗ್ತೀನಿ.
ಕರ್ಕೊಂಡು ಹೋಗ್ತಾನಂತ್ರ ಸರ್.
ಕೊಂದು ಪ್ರಸಾದ ಕೊಡು.
ಕೊಟ್ಟಿನ್ರಿ.
ಸ್ವಲ್ಪ
ಹೌದು ಸರ್.
ನಮ್ಮ ತಂಗಿ ಕರ್ಕೊಂಡು ಬದಾಮಿ ಯಾವ ಬಂದಾನೊಬ್ಬ ಕೊಂಕೊಂಡ್ ಕೊಪ್ಪ
ಯಾರ್ರೀ ಅವರು? ಎದ್ದೇಳ್ರಿ.
ತಂಗಿ ಇದ್ರಾಗ ತಂಗಿ ತಂಗಿ
ಹೌದು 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 ರೀ.
ಅಣ್ಣ ಅಣ್ಣ
ಹ್ಞೂ.
ನಾವು ಒಂದಾದೀವಿ.
ಹೌದು.
ನಮ್ಮ ತಂಗಿನ ನಿಮ್ಮ ಇವನ ಕಡೆ ಕಳಿಸಿ
ಹ್ಞೂ.
ಅಕ್ಕಿಲಿಂದ ಈ ನನ್ನ ಸನ್ನಿಧಿಗೆ ಬರುವಂಗ ಮಾಡಿಸಿದ್ದವನ ನಾನು.
ಹ್ಞೂ ಹೌದು ಅಜ್ಜ, ಹೌದು.
ಹೌದಣ್ಣ? ಹೌದ್ರಾ? ಹೌದಂತ.
ಅದು
ಏನೂ ಉಳ್ದಿಲ್ಲ ನೋಡಿಯಪ್ಪ ಈಗ.
ಹೌದು. ಅಜ್ಜನ ಕರ್ಕೊಂಡು ನಿಮ್ಮ ಊರಿಗೆ ಹೋದ್ರೆ
ಹ್ಞೂ
ಅಜ್ಜ ಬರ್ತೀನಿ ನಿಮ್ಮ ಊರಿಗೆ ನಿಮ್ಮ ಮನಿಗೆ ಅಂತಂದಾನ.
ಹ್ಞೂ ಅಜ್ಜ, ಕರ್ಕೊಂಬರ್ತೀನಿ.
ಹೌದಾ?
ಹ್ಞೂ ಅಜ್ಜ.
ಹೌದು ಅಂದಾನಂತ್ರಿ.
ಮತ್ತೆ ನೀನು ಸುತ್ತಾದ ಮಿಡ್ನಾರ್ ಹಾವು ಅದಾವಲ್ಲಪ್ಪ, ಮತ್ತೆ ಇದಕ್ಕೆ ಹಂಗ
ನೀನ ಕಾಪಾಡ್ಬೇಕಜ್ಜ, ನೀ ಇರಾಕಿಲ್ಲ ನಾವೇ.
ನೀ ಅದೇ ಅಲ್ಲ ಹಿಂದ್ ಕಾಯಕ.
ಅದಾವೋ ಇಲ್ಲ?
ಅಲ್ಲ, ನೀ ನೀ ಅದೇ ಅಲ್ಲ ಹಿಂದ್ ಕಾಯಕ, ನೀ ಇರುದ್ಲೆ ನಮ್ ದೇವ್ರನ್ನ
ಅದಾರ ಅಜ್ಜ,
ಅದು ಇರ್ಲಿ, ನಾ ಹೇಳುದು ಅದಾರೋ ಇಲ್ಲ?
ಸುತ್ತಾರ ನಿನ್ ಕೈಯಾಗ ಎಟ್ಟಾತಾವ. ಹಾ,
ಅದಾರ ಅಜ್ಜ, ಅದಾರ ಅದಾರ
ಅದಾರ್ರಿ?
ಅದಾರ.
ಅಜ್ಜ.
ಅದಾರಂತ್ರಿ.
ಈಗ ಅಮ್ಮ ಬಂದ್ರ ಅಮ್ಮನ ಯಾವಾಗ ಕಳಿಸ್ತಿ ಅಂತ ಕೇಳಿ ಗಂಟು ಬಿದ್ದಾರ. ಇಟ್ಕೊಂಡ್ ಯಾಕೆ ಊರಾಗ ಅಂತಾರ, ಕಲಿಯ ಬಿದ್ದಾರ ಒಟ್ರು.
ನೋಡಜ್ಜ.
ಹಂಗೈತಪ್ಪ, ಬೇರೆ ದಾರಿ ಇಲ್ಲಿ
ಹ್ಮ್
ಇವ
ಹ್ಮ್
ನಾರ್ಮಲ್ ರಾಜ ಹೌದಾ?
ಹ್ಞೂ.
ಅದು ಮನಿ ಮಗ್ಲರೇ ಇಡ್ಲಿ, ನಿನ್ ತಲೆ ಮ್ಯಾಗರೇ ಇಡ್ಲಿ, ಮಾತು ಮಾಟನ
ಹ್ಞೂ. ಹೌದು.
ತಲೆ ಕೆಡ್ಸ್ಕೋಬೇಡ್ರಿ.
ಹ್ಞೂ.
ಅದು ಆದದ್ದ ಬೇರೆ.
ಹ್ಞೂ.
ಕೊಡ್ರಿ ಒಂದ್ ಐವತ್ ಸಾವಿರ ನಾನು ಹಾಕಿ ಕೊಡ್ತೀನಿ ಅಂತನು.
ಹೌದ್ರಿ?
ಹ್ಞೂ ಅಜ್ಜ, ನಮ್ಗೆ ಏನೂ ಇಲ್ರಿ, ತಾ ಎಲ್ಲ ಏನೇನು ಇಲ್ಲ, ಉಳ್ದಿಲ್ಲ. ನಾ ಅಜ್ಜನ ನಂಬಿ ಅಮ್ಮ ಕರ್ಕೊಂಡ್ ಬಂದಾಳ, ಬಾ ಇಲ್ಲ ಅಜ್ಜನ ಕಲ್ಲಿ ಎಲ್ಲಿ ಹೋಗೋಣ ಅಂತ.
ನೋಡ್ರಿ ಈಗ ಇದ್ರ ಮ್ಯಾಗ
ಐವತ್ ಸಾವಿರಕ್ಕ ಅವ್ರಿಗೆ ನಿನ್ನ ಹತ್ರ ಏನಿಲ್ಲಪ್ಪ.
ಹ್ಞೂ.
ಮತ್ ಈ ಅದನ್ನು ಐತಲ್ಲ, ಮತ್ತೆ ನಾಳೆ ನೀ ಅಲ್ಪ
ಹ್ಞೂ.
ಹ್ಮ್
ಅದು ಏನು ಇದ್ರು ಏನಂತಾರ,
ಹ್ಮ್
ನಮ್ಮ ತಂಗಿ ನಾವು ಕೂಡ ತೋರಿಸ್ತೀವೋ ಬಿಡ್ತೀವೋ, ನಿನ್ನ ಮ್ಯಾಗಿಂದ ಪರೀಕ್ಷೆ ಮಾಡ್ಕೊಂತ
ಅದು ಮಾಡ್ರಿ.
ಪ್ರಮಾಣ
ಕೊಡ
ಇದ ಲಾಸ್ಟ್, ಇದ ಫಸ್ಟ್ ನಂಬಿನಿ, ಇದೊಮ್ಮೆ ಲಾಸ್ಟ್ ನಂಬ್ತೀನಿ. ಏನ ಹಾ ಮಾಡಿದಿರಿ ಇಬ್ರು ಅನ್ನ ತಂಗಿ ಬಂದ್ ಮಾಡಿದ್ರಿ ಬೇಷಿ, ಇಲ್ಲ ಅಂದ್ರ ನಿಮ್ ತಂಗಿ ಮುತ್ತ ಹರಿದ್ ಹೋಗೋದು, ಇಲ್ಲ ಮ್ಯಾಗಿದ್ರ ನಾ ಹೆಂಗಿರ್ಬೇಕು ಹಂಗ ಇರ್ತೇನೆ ಮತ್ತ.
ಜಗತ್ತೆ ಇಲ್ಲಿ ಕೇಳ, ಅಲ್ಲಿಗೆ ಹೋದ ಮತ್ ನೀನ ಉಂಟಿ.
ಹಾ
ಈಗ ಏನ್ ವಚನ ಕೊಡ್ತೀನಿ,
ಬ್ಯಾಡ ಬ್ಯಾಡ್ರಿ, ವಚನ ಹೆಂಗ್ ಕೊಟ್ರ ಹಂಗೆ ಮಾಡ್ರಿ.
ಹಾ
ವಚನ ಏನ್ ಕೊಡ್ತೀನಿ
ಹ್ಮ್
ಅಷ್ಟ ತಗೊಂಡು ಹೋಗ, ನಂಬಿಕೆ ಇದೆ, ಅದ ಆಗತ್ತ ಇಲ್ಲ, ನೀ ದುಡಿಮೆ ಮಾಡ.
ಹ್ಮ್ ಹ್ಮ್ ಹ್ಮ್
ಆಯ್ತು.
ತಲೆನ ಯಾರು ಬಂದಾರ ನೋಡಪ್ಪ.
ಗದಿನವ್ರು ಯಾರ್ರಿ?
ಹೋರಿ
ಗದಿನವ್ರು ಯಾರ್ರಿ?
ಹೋರಿ
ಬಂದ.
ಹಂಗ ಈ ವಾರ ಟೈಮ್ ಡಿಬರ್ ಆಗೈತಿ.
ಹೌದು.
ಕರ್ನಾಟಕ ಒಂದೊಂದು ಊರ್ ಕರಿತೀನಿ, ಎಷ್ಟ್ ಮಂದಿ ಇರ್ತೀರಿ ಅಷ್ಟ್ರು ಬರ್ಬೇಕು.
ಬರ್ರಿ.
ಗದಿನೀರ್ ಯಾರ ಮತ್ತ?
ಏ ಗದಿನವ್ರು ಯಾರು ನೋಡ್ರಿ, ಯಾರು ಬಿಡ್ರಿ ಅಷ್ಟ್ರು. ಯಾವ್ದು?
ತೋರ್ಸುವ
ಹ್ಞೂ ಸರ್.
ಈ ಹೆಣ್ಣು ಮಗಳಿಗೆ ಸಾಲಿ ಕಲ್ತಾಳಂತಪ್ಪ,
ಹ್ಞೂ ಹೌದಾ ರೀ? ಹೌದು.
ಯಾವ್ದಾರ ಒಂದು ತಾಲ್ಮಾಗ ನೌಕರಿ ಆಗ್ಬೇಕು,
ಮಾಡ್ರಿ, ನಿಮ್ಮ ಪಾದಕ್ಕೆ ಬಂದಾರ ಅವರು.
ಕಲ್ಯಾಣ ಆಗ್ಬೇಕು ಅಂತ ಪ್ರಶ್ನೆ ಮಾಡ್ಯಾರ.
ಹ್ಞೂ
ಹಳ್ಳಿ ಅದು ಇರ್ಲಿ. ನಾಳೆ ಅಮಾಸಿ ಆಕಿ ಸರ್ಟಿಫಿಕೇಟ್ ತಗೊಂಡು, ಇಲ್ಲ ನಾ ಒಂದು ಪೆನ್ನು ಒಂದು ನೋಟ್ಬುಕ್ ತಗೊಂಡು ನನ್ನ ದರ್ಗಾಕ್ ಬಾ ಅಮ್ಮ, ಆಶೀರ್ವಾದ ಹಾಯ್ ಒಯ್ಯನು. ನಿಮ್ಮ ಯಜಮಾನ್ರಿಗೆ ಇಡೀ ದವಾಖಾನೆ ಎಲ್ಲ ಮುಗಿದು ದವಾಖಾನೆಗೆ ಏನು ಕಾಣುವಲ್ದು, ಏನು ತೋರುವಲ್ದು, ಏನು ಬರುವಲ್ದು, ಡಾಕ್ಟರ್ ಏನಿಲ್ಲ ಅಂತ ಹೇಳ್ತಾರೆ.
ಹೌದನ್ರಿ?
ಎಲ್ಲಿ ನಮಗೆ ರೀ ನಮ್ಗೆ
ಹೌದ್ರಿ?
ಹೌದು.
ಹೌದು.
ಆದ್ರೆ ರಾತ್ರಿ ಬೆಳ್ತಾನೆ ಏನೂ ಇರ್ಲಪ್ಪ,
ಹೌದ್ರಿ? ಹೌದು.
ಹಗಲೆಲ್ಲ ಈ ಹವಾ ಹಾಕಿದ್ರೆ ಗಾಳಿ ಹಂಗ ಉಬ್ಬುತ್ತಾವು, ಆ ತರ ಅವನ್ನ ಹೊಟ್ಟೆ ಉಬ್ಬುತ್ತ.
ಹೌದ್ರಿ?
ಹೌದು ಹೇಳಿ.
ಅದು ಬಾಳ ದಿವ್ಸ ಆಗೈತಿ ಮಾಡಿಸಿದ್ದ, ಒಳಗ ಗಂಟಾಗೈತಿ.
ಸುಮ್ಮನೆ ಯಾರು
ಆ ಗಂಟಿನಿಂದ ನಿನ್ಗೆ ತ್ರಾಸ ಕೊಡ್ತ.
ಹ್ಞೂ
ಅದಕ್ಕಾಗಿ ಅಜ್ಜಾರ್ ಹೇಳ್ಯಾರಲ್ಲ, ಅಣ್ಣಿಗೇರಿಗೆ ಹೋಗಪ್ಪ,
ಹ್ಞೂ ರೀ ಹ್ಞೂ ರೀ.
ಅಣ್ಣಿಗೇರಿಗೆ ಹೇಳ್ಯಾರ.
ಅಣ್ಣಿಗೇರಿಗೆ ಹೋಗಿ ಅದನ್ನ ಉಲ್ಟಿ ಮಾಡ್ತಾರ.
ನಾವು ಇದಕ್ಕೆ ಹೋಗಿ ಬಂದೇವ್ರಿ ಒಂದು ಸಲ, ಎರಡು ಮೂರು ತಾವಲ್ಲಿ ಹೋಗಿ ಮಾಡ್ಕೊಂಡ್ ಬಂದೇವ್ರಿ.
ಈಗ ಇಷ್ಟ ಅಣ್ಣಿಗೇರಿಗೆ ಹೋಗ್ರಿ ನೀವು ಮುಂದೆ.
ಹ್ಞೂ
ನನ್ನ ಆಶೀರ್ವಾದ ಆಗೈತೆ ಅವಾಗ.
ಹ್ಞೂ ರೀ ಹ್ಞೂ ರೀ
ಅವ್ರಿ ಆಗೈತ್ರಿ ಅದಕ್ಕೆ.
ಹೆಬ್ಬಳ್ಳ್ಯಾಗ ಯಾರು ದರ್ಗಾಸ್ತೀವಿ ಚಿಮ್ಮನ್ ಕಟ್ಟ್ಯಾಗ ಬಂದ್
ಹ್ಞೂ ರೀ
ಹೌದು.
ಅವ್ರಪ್ಪರ ಅಡ್ನೂರ ರೈಮನ್ ಶಾವಲಿದು ಚಿಮ್ಮನ್ ಕಟ್ಟಿ ದೊಡ್ಡ ಲಾಲ್ ಸಾಬಲಿದು ಆಶೀರ್ವಾದ ಪಡ್ಕೊಂಡ್ರ ಅವ್ರು.
ಹ್ಞೂ ರೀ
ಅಲ್ಲಿ ಹೋಗಿ ಈಗ ನನ್ನ ಹತ್ರ ಬಂದಿರಿ ಇಲ್ಲಿ ನೀವು,
ಹ್ಞೂ ರೀ
ಅಲ್ಲಿಗೆ ಹೋಗ್ಬೇಕ.
ಹ್ಞೂ ರೀ
ಅದಕ್ಕೇನು ವಾರ ಇಲ್ಲ, ತಿಥಿ ಇಲ್ಲ, ಯಾವುದೂ ಇಲ್ಲಪ್ಪ.
ಹ್ಞೂ ರೀ ಹ್ಞೂ ರೀ ಹ್ಞೂ ರೀ
ಅಲ್ಲಿ ಹೋರಿ ಅವ್ರು ಏನ್ ಮಾಡೋದು ಮಾಡ್ತಾರ.
ಹ್ಞೂ ರೀ.
ಆಮ್ಯಾಗಿಂದ ಐದು ಅಮಾಸಿ ನನ್ನ ದರ್ಗಾ ಹತ್ತಿ
ಎಲ್ಲಿ ಇಲ್ಲೇ ರೀ?
ಅಲ್ಲಿ ಅಲ್ರಿ, ಹೆಬ್ಬಳ್ಳಿ ದರ್ಗಾಕ್ರಿ.
ಅಲ್ಲೇ ಹೆಬ್ಬಳ್ಳಿ.
ಹೆಬ್ಬಳ್ಳಿ
ಹೆಬ್ಬಳ್ಳಿ.
ಹ್ಞೂ ರೀ
ಎಲ್ಲ ಥರದಿಂದನೂ
ಹ್ಞೂ ರೀ
ನಾನು
ಹ್ಞೂ.
ನಿಮ್ಮ ಕಲ್ಯಾಣ ಆಗುವಂಗ ಆಶೀರ್ವಾದ ಮಾಡ್ತೀನಿ.
ಹಾಂ, ಅದನ್ನ ಹೇಳಿದ್ರಲ್ರಿ ಈಗ.
ಈಗ ನೋಡ್ರಿ ಅದು ಏನು ಮತ್ತು ಇವತ್ತು ಏನೇನು.
ಐದು ಅಮಾಸಿ ಆಶೀರ್ವಾದ ಕಾಯಿ ಒಯ್ಯಿ
ಹ್ಞೂ ರೀ ಹ್ಞೂ ರೀ
ಅದ್ ಮಾಡ್ರಮ್ಮ.
ಕೊಡ ಪ್ರಸಾದ
ಆಮೇಲೆ ಕಾರ್ಡ್ ಕೊಡ್ತಾರೆ ಬರ್ರಿ.
ಎಲ್ಲಾರ ಹತ್ತಿರ ಅಮಾಸಿ ನಿಮ್ ನಿಮ್ಮ ನನ್ನ ಆಶೀರ್ವಾದ ಕಾಯಿ ನಿಮ್ಮ ಮನಿ ಒಳಗೆ ಹೋತಪ್ಪ ಅಂದ್ರ
ಹ್ಞೂ.
ಆ ನಿಮ್ಮ ಮನಿ ಒಳಗ ಇರ್ತೀನಿ.
ಆಯ್ತು ಆಯ್ತು.
ನಿಮ್ಮ ಮನಿ ದೇವರು ನನ್ನ ನೆನಸ್ರಿ, ನಾವಿಬ್ರು ಅಲ್ಲೇ ಕುಂತಿರ್ತೀವಿ, ಆದ್ರೆ ನಿಮ್ಮ ಕಣ್ಣಿಗೆ ಕಾಣೋದು.
ಅಲ್ರಿ, ಕೇಳ್ರಿ ಇನ್ನು.
ಆಯ್ತು.
ಆಟ್ ಮಾಡ್ರಿ.
ನಿಮ್ಮ ದುಡಿಮೆ ನಮ್ಮ ಮನ್ಸಿಗೆ ಬರ್ಬೇಕು.
ನೀವು ಆಟ್ ಮಾಡ್ತೀನಿ, ನಾಳೆ ಅಮಾಸಿಗೆ ಇವ್ನ ತೊಂಬ ಕುಂದ್ರಿ ಈಗ.
ಹ್ಮ್ ಆ ಮಗೊಂದು ಪ್ರಸಾದ ಕೊಡು. ಎಲ್ಲಾರ್ಗಿ ಹೇಳಿ ನಮ್ಮ ನೀವು.
ಅದಾವ್ರ ಈ ಕಡೆ ಬರ್ರಿ, ಈ ಕಡೆ ಬರ್ರಿ, ಈ ಕಡೆ ಬರ್ರಿ, ಬರ್ರಿ ಬರ್ರಿ.
ಕುಂದ್ರೋರಿ.
ಏನ್ ಬಿಡ್ರಿ ಅದಾರು.
ಏನು ಇವ್ರದ್ದು ನೋಡ್ರಿ ಅದು.
ಈಗ ಹೇಳ್ಯಾರ್ರಿ, ಇದು ಮಾಡ್ರಿ, ನಾಳೆ ಅಮಾಸಿಗೆ ಬರ್ರಿ.
ಅಲ್ಲ, ಇವ್ ನಮ್ದು ಆಯ್ತು, ಇವ್ರದ್ದು.
ಬರ್ರಿ ಈ ಕಡೆ. ಇಲ್ಲೇ ಕೂತಾರೆ, ಮತ್ತೆ ಎಲ್ಲಿ ಹೋಗೋದು, ಇಲ್ಲೇ ಕೂತಾರೆ.
ಕೊಡು ಆ ಹೆಣ್ಣು ಮಗಳಿಗೆ ಪ್ರಸಾದ. ಅಮಾಸಿ ಹತ್ತು, ಅಮಾಸಿ ಹತ್ತು ಆಶೀರ್ವಾದ ಕಾಯಿ ಹೋಯಿ.
ಆಟ್ ಮಾಡ್ರಿ. ಗದಗನ್ರಿ? ಉಳ್ಕೊಟ್ಟು. ಮತ್ತೆ ಯಾರು ನೋಡ್ರಿ ಒಂದ್ಸಲ.
ಹುಬ್ಳಿಯಾರ ಮತ್ತದ ಹೊಸ್ತಾಗಿ ಬಂದಾರ ಹುಬ್ಳಿಯಾರ.
ಹುಬ್ಳಿ ಯಾರ್ರಿ ಹೊಸ್ದಾಗಿ ಬಂದವರು?
ನಡ್ರಿ, ಅದ ನೋಡ್ರಿ ಹೊಸ್ದಾಗಿಂದ ನಡ್ರಿ, ಬಡ ಬಡ ನಡ್ರಿ.
ಅಷ್ಟು ಕರೆ.
ಹೇಳ್ರಿ, ಹುಬ್ಳಿ ಮುಂದೆ ಬರ್ರಿ, ಬರ್ರಿ, ಮತ್ತೆ ಮುಂದೆ ಬರ್ರಿ. ಹುಬ್ಳಿ ಎಲ್ಲ ಎದ್ದು ನಿಂದ್ರಂತ ಹೇಳ್ರಿ.
ಗಾರ ಕೊಟ್ಟು ಮುಂದೆ ಹೇಳಿಲ್ಲ. ಹುಬ್ಬಳ್ಳಿ ಹತ್ತಿರಿ, ಆಶೀರ್ವಾದ ಕಾಯಿ ಹೋಯಿ. ಇದು ಅಮಾಸಿ ನಡ್ಕೋರಿ, ನಂಬೈಕ ದುಡಿಬೇಕು ನನಗ.
ಮಾಡ.
ಕೊಡ ಪ್ರಸಾದ.
ಹುಬ್ಳಿ ಹುಬ್ಳಿ ಅಂತ ಹೇಳ್ತಾರೆ.
ಎಲ್ಲಾರ್ಗಿ ಕೊಡಪ್ಪ ಪ್ರಸಾದ. ಎಲ್ಲಾರು ಅಮಾಸಿಗೆ ಹತ್ತಿರಿ, ಆಶೀರ್ವಾದ ಕಾಯಿ ಒಯ್ಯಿರಿ. ಡ್ರಿಂಕ್ಸ್ ಮಾಡ್ತೇನಪ್ಪ ನೀನು?
ಒಟ್ ಮಾಡ್ತಿರ್ಲಿಲ್ರಿ ಯಾವಾಗ್ರ ಯಾಕಲ್ಲಿ ಮಾಡ್ತಾರಂತ್ರಿ.
ಅವಾಗ ಅಷ್ಟು ಮಾಡ್ತೀನಿ. ಹಾ, ಮಾಡ್ತೀನಿ.
ಅವ್ರದ್ದು ಯಾಕೆ ನನಗ್ ಕಾಣ್ಲಿಲ್ಲ, ಮೂಡ್ಲಿಲ್ಲ? ನಿಂದ ಯಾಕೆ ಮೂಡ್ತಿಲ್ಲ?
ಅವ್ರಿಗಲ್ಲೇ ಕಾಣ್ತಿರ್ತೈತ್ರಿ, ಅದನ್ನ ಹೇಳ್ಬೇಕು.
ಅದು ನಡುದಿಲ್ಲ. ಅದನ್ನ ಮಾಡುವವರಿದ್ರೆ ನನಗೆ ನಡ್ಕೊಂಡು ನೆಲಗತ್ತಿ ಆಗ್ಬೇಡ್ರಿ.
ಈ ಅಜ್ಜಂಗೆ ಪರ್ಮಿಷನ್ ಕೊಟ್ಟಿಲ್ಲ.
ಅದನ್ನ ಬಿಟ್ರ
ಬಿಟ್ಟು ಬಿಟ್ರು.
ನಾನು ಬೂದಿ ನಂಬಕ, ನಡ್ಕೋಬೇಕು, ದುಡ್ಕೋಬೇಕು, ಪಡ್ಕೋಬೇಕು.
ಆಟ್ ಮಾಡೋಣ.
ನಿನ್ನ ಮನ್ಯಾಗ ಕಲ್ಲಾನಿ ಹಿಂಡಿ ಆತಂದ್ರ ಆ ಅರಿಯಾಕ ನಿನ್ನ ಮನ್ಯಾಗ ಮೆಣಸಿನ್ಕಾಯಿ ಇರುದಿಲ್ಲ, ಕರೆಯೋ ಸುಳ್ಳ?
ಹೌದಣ್ಣ? ಹಾ, ಹೌದಂತ.
ಮತ್ ಕುಡಿಯಾಕ ಇರ್ತಾವಪ್ಪ. ಇದ್ರ ಮ್ಯಾಗ ತಿಳ್ಕೊಂಡು ಉಳ್ಕೋಬೇಕು, ಇಲ್ಲ ನನಗೆ ನಡ್ಕೊಳ್ಳೋದು ಬಿಡ್ಬೇಕು.
ಏನ್ ಮಾಡ್ತೀರ ನೋಡೋಣ, ಬಿಟ್ಟು ಬಿಡ್ರಿ. ಅಜ್ಜನ ಪಾದಕ್ಕೆ ಬಂದಿರಿ, ಬಿಟ್ಟು ಕಟ್ಟಿ ಇದು ಮಾಡ್ರಿ. ಹ್ಮ್ ಕುಂದ್ರಿ.
ನಿಮ್ಗೆ ತಿಳ್ಕೊಡಲ್ಲಪ್ಪ, ನಿಮ್ಮನ್ನ ಕರೆದಿಲ್ಲ, ಮುಂದೆ ಹೇಳಿಲ್ಲ.
ಹೇಳ್ಯಾರ.
ಹ್ಮ್ ಅದೇನೋ ಒಂದು ಹೇಳಿದ್ರಲ್ಲ, ಮತ್ತ ಆ ಮೂರು ವರ್ಷ ಅಗ್ರಿಮೆಂಟ್ ಆಗೈತೆ ಅಲ್ಲಿಲ್ಲ,
ಮನಿ ಬಿಡ. ಹ್ಞೂ ರೀ.
ಮತ್ತ ಅದನ್ನ ಕರ್ಕೊಂಡು ಹೋಗಿ ಅದನ್ನ ಬಂದೋಬಸ್ತ್ ಮಾಡ್ತಿರು.
ಹೆಂಗೆ ಮಾಡ್ತೀರಿ, ಏನು ಹೇಳ್ತೀರಿ ಅದ್ರ ಪ್ರಕಾರ.
ಅದನ್ನ ಕಂಫರ್ಟ್ ಮಾಡ್ಬೇಕ್ರಿ ಮನಿಗೆ.
ನಂದು ಟೈಮ್ ಆಗೈತಿ,
ಹ್ಞೂ ರೀ.
ಬಡ ಬಡ ಮಾತಾಡ್ರಿ.
ಬರೋ.
ಆಯ್ತು ಮಾ
ಕರ್ಕೊಂಡು ಹೋಗುವಂಗಿಲ್ಲ, ಇಲ್ಲ ಆ ಮನಿ ಚೇಂಜ್ ಮಾಡು.
ಹ್ಞೂ. ಹಾಂ ಹಾಂ.
ಅಡ್ ಮಾಡ್ರ, ವಿಚಾರ ಮಾಡ್ರಿ, ವಿಚಾರ ಮಾಡಿ ಹೇಳ್ರಿ ಆಮೇಲೆ.
ವಿಚಾರ ಮಾಡಿ ನಿಮ್ಗೆ ಹೇಳ್ತೀನಿ.
ಹ್ಞೂ ಹೇಳ್ರಿ. ಪ್ರಸಾದ ಕೊಟ್ಟಿದ್ರೆ ಕುಂದ್ರೋರಿ.
ಯಾ ಹುಡುಗದೊಂದು ಹುಡುಗ ವಾದ ವಾರ ಅಥವಾ ಈ ವಾರ ದುಡ್ಡು ರೊಕ್ಕ ಕೊಟ್ಟು ಕೊಟ್ಟು ಟೆಗರ್ ತರ್ತಾನಂತ.
ಹೌದಾ?
ಹ್ಮ್.
ಆ ಟೆಗರು ಸುಮ್ ಸುಮ್ಮನೆ ಕಟ್ಟಿದಲ್ಲಿ ಸಾವುದು,
ಹೌದ್ರಿ.
ಹೌದ್ರಿ.
ಏನ ಜಡ್ಡು ಬರುದು. ಅಜ್ಜ ವಾದ ವಾರನ ದಾರ ಕೊಟ್ಟು ಮುಂದ ಹಂಗ ಮಾಡಿಸ್ತಾರಂತ ಹೇಳಿಲ್ಲ. ಮಾಡ್ಸ್ಯಾರಪ್ಪ, ಮಾಡ್ಸೋರ್ ಗಂಟು ಬಿದ್ದಾರ ಅಂತ ಹೇಳಿ ಆ ಟೆಗರು ಒಂದ ಮೆಟ್ನ್ಯಾಗ ಫಿಕ್ಸ್ ಕಟ್ತೇನೆ ನೀನ.
ಹೌದ್ರಿ.
ಹಂಗಾರ ಅಜ್ಜ ಒಂದು ತಾಯ್ತ ಮಾಡಿಕೊಡ್ತಾನ.
ಹ್ಞೂ.
ಆ ಟಗರು ಏನು ಕಟ್ತಿ ನಡು ದಡ್ಡಿ ಒಳಗ, ನಡು ಸೆಂಟ್ರ್ ಆಗಲಿ ಇಲ್ಲ ಬಾಗಿಲಿ,
ಹಾಂ. ಹ್ಞೂ.
ಹ್ಮ್ ಆ ತಾಯ್ತ ನೀ ಕಟ್ಕೋಬೇಕು
ಹಾಂ.
ಮನಿಗೆ.
ಹ್ಞೂ.
ಆ ದಡ್ಡಿ ಆಶೀರ್ವಾದ ಕಾಯಿ ತರ್ಬೇಕು,
ಹ್ಞೂ. ಹ್ಞೂ ಸರ್.
ತಂದು ಕಟ್ಕೋ.
ಹ್ಞೂ.
ಆಮ್ಯಾಗ ಅವ್ರು ಏಟ್ ಮಾಡಿಸ್ತಾರೋ ಮಾಡಿಸ್ಲಿ,
ಹ್ಞೂ.
ಅವು ಹೆಂಗೆ ಸಾಯ್ತಾವೋ ನಾನು ನೋಡಿ
ಹ್ಞೂ.
ಅಡ್ ಮಾಡ್ಬಾರ್ದು.
ಹ್ಞೂ.
ಕೊಡೋ.
ಕೊಡ.
ತೋರ್ಸು.
ಹೋಯ್ತು.
ಅವ ಮುಂಜೆ.